ಪ್ರೀತಿಯ ಯುವ ಮಿತ್ರರೇ, ನೀವು PDO ಆಗಬೇಕು ಅಂತ ಬಯಸಿದರೆ, ನೀವು ಅಪ್ಲಿಕೇಶನ್ ಅಪ್ಲೈ ಮಾಡೋಕ್ಕೆ ನಿಮ್ಮ ಏಜು ಜಾಸ್ತಿ ಆಗಿದೆ ಅಂತ ಅಂದ್ಕೊಂಡಿದ್ರೆ, ಇತ್ತೀಚೆಗೆ ಕರ್ನಾಟಕ ಸರ್ಕಾರ ತಮ್ಮ ವಯೋಮಿತಿಯನ್ನು ಹೆಚ್ಚು ಮಾಡಿದೆ. ಜನರಲ್ ಸಾಮಾನ್ಯ ವರ್ಗದವರಿಗೆ 38 ವರ್ಷ ಮಾಡಿದೆ, OBC ಅವರಿಗೆ 41 ವರ್ಷ ಮಾಡಿದೆ ಮತ್ತು SC ST category 1 ಅವರಿಗೆ 43 ವರ್ಷ ಮಾಡಿದೆ. ಎಲ್ಲ ವರ್ಗದ ಜನರಿಗೆ 3 ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನು ಮಾಡಿ ಕರ್ನಾಟಕ ಸರ್ಕಾರ ಆದೇಶ ಮಾಡಿರುತ್ತದೆ. ಮತ್ತು ಯಾರೆಲ್ಲ PDO application ಆಗುವಾಗ ತಮ್ಮ ಏಜು ಜಾಸ್ತಿ ಆಗಿದೆ ಅಂತ ಅಂದ್ಕೊಂಡು ಅಪ್ಲಿಕೇಶನ್ ಹಾಕೋದಕ್ಕೆ ಹಿಂದೆ ನೋಡಿದ್ರಿ, ಆಗಿರಲಿಲ್ಲ, ಅವ್ರಿಗೆಲ್ಲ ಇದೊಂದು ಸದಾವಕಾಶ. ದಯವಿಟ್ಟು ಯಾರು PDO ಆಗಬೇಕು ಅಂತ ಕನಸು ಕಂಡಿದ್ರಿ, ಈ ಸರ್ಕಾರದ ಅನುಕೂಲದ ನಿಯಮವನ್ನು ಸದುಪಯೋಗಪಡಿಸಿಕೊಂಡು ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮನ್ನು ಜಾಸ್ತಿ ಕೊಟ್ಟಿದ್ದಾರೆ. ಇದೇ ತಿಂಗಳು 18ರಿಂದ ಮುಂದಿನ ತಿಂಗಳು ಅಂದರೆ ಅಕ್ಟೋಬರ್ 3ರವರೆಗೆ ಅಪ್ಲಿಕೇಶನ್ನನ್ನು ಹಾಕೋದಕ್ಕೆ ಸಮಯವನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದರ ಹೆಚ್ಚಿನ ಮಾಹಿತಿಗೆ ನನ್ನ ಚಾನಲ್ನ ಪೂರ್ತಿ ನೋಡಿ ಮತ್ತು KPSCಯ ವೆಬ್ಸೈಟನ್ನು ಚೆಕ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.